ಜಾಲಿ ಜಾಲಿ ಎಲ್ಲ ವೇದಿಕೆ ಮೇಲೆ ಜಾಲಿ ಜಾಲಿನೇ ಆಗ್ಬಿಡ್ತು. ಬೆಳಿಗ್ಗೆ ಕೂಡ ಒಂದು ಸ್ಟೇಜ್ ಮೇಲೆ ಅದೇ ಹೇಳ್ಕೊಂಡು ಬಂದಿದ್ವಿ. ಇಲ್ಲಿಲ್ಲ, ಎಲ್ಲೋದ್ರೂ ಅದೇ. ನಮ್ ನೋಡಿದ್ರೆ ಎಲ್ಲರಿಗೂ ಜಾಲಿ ಜಾಲಿ ಅನ್ನೋ ಹೇಳ್ ಹೇಳ್ಬೇಕು ಅನ್ನಿಸ್ತದೆ ಅವರು. ಅದು ಹೇಳ್ಬೇಕು, ನನ್ನ ಕರ್ತವ್ಯ ಅದು. ಎಲ್ರಿಗೂ ಫಸ್ಟು ನಮಸ್ಕಾರ. ಈ ಪಿಕ್ಚರಲ್ಲಿ ಸೂರಿ ಸರ್ ನಮಗೂ ಒಂದು, ಸೂರ್ಯಣ್ಣ ನಮಗೂ ಒಂದು ಕ್ಯಾರೆಕ್ಟರ್ ಕೊಟ್ಟಾರೆ. ನಾನು ಮಲ್ಲ ಏನೋ ಭೀಮಾಯಿಂದ ಅವನು ನನಗೂ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ನನಗೆ ಸೂರ್ಯನ ಕರೆದು ನೀವಿಬ್ಬರು ಮಾಡ್ಬೇಕಂತ ಹೇಳಿದ್ರು. ಅವ್ರ ಒತ್ತಾಯಕ್ಕೆ ನಾನು ನಾವು ಇಬ್ಬರು ಸೇರಿ ಮಾಡಿದ್ವಿ. ನಮ್ಮದು ಅವ್ರದ್ದು ಸೀರಿಯಸ್ ಆಗಿದ್ರೆ ನಮ್ಮದು ಸ್ವಲ್ಪ ಕಾಮಿಡಿ ಆಗಿರುತ್ತೆ. ಅವರು ಏನೋ ಮಾಡಕ್ ಹೋದ್ರೆ ನಾವೇನೋ ಮಾಡಿರ್ ಮಾಡಿರ್ತೀವಿ ಅದಲ್ಲಿ. ಅದರಲ್ಲಿ ನಮಗೆ ಈ ಪಿಚ್ ಈ ಥರ ಪಿಕ್ಚರ್ ನಮಗೊಂದು ಚಾನ್ಸ್ ಸಿಕ್ಕಿದ್ದು ಕೂಡ ನಮಗೊಂದು ದೊಡ್ಡ ಸಂತೋಷ. ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಬರ್ಬೇಕಂತ ದೇವರಲ್ಲಿ ನಾನು ಬೇಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ನನ್ನ ಮೊದಲನೇ ಸಿನಿಮಾ. ಹೆಚ್ಚು ಕಡಿಮೆ ನಾನು ಸಿನಿಮಾ ಇಂಡಸ್ಟ್ರಿಲಿಗೆ ಒಂದು ಇಪ್ಪತ್ತೈದು ವರ್ಷದಿಂದ ಟಚಲ್ಲಿದ್ದೇನೆ. ಆದರೆ ಯಾವತ್ತೂ ಸಿನಿಮಾ ಮಾಡಿರಲಿಲ್ಲ. ಬರೀ ಬೇರೆ ಹೀರೋಗಳನ್ನ ರೆಡಿ ಮಾಡೋದು ಇಷ್ಟೇ ನನ್ನ ಕೆಲಸ ಆಗಿತ್ತು. ಸೊ ಅದೇ ರೀತಿ ಒಂದು ದಿನ ಸೂರ್ಯವರು ನನ್ನ ಹತ್ರ ಬಂದಾಗ ಪ್ರಾಬಬ್ಲಿ ಅವರು ರೆಡಿ ಆಗಕ್ಕೆ ಬಂದಿದ್ದಾರೆ ಅಂತಲೇ ಅಂದ್ಕೊಂಡಿದ್ದೆ. ಸೊ ಬಂದ ಮೇಲೆ ಅವರು ಈ ಥರ ಒಂದು ಸಣ್ಣ ಪಾತ್ರ ಇದೆ, ಮಾಡಬೇಕು ಅಂತ ಕೇಳಿದ್ರು. ಸರಿ, ಏನೋ ಅವರು ನೋಡಿದಾಗ ಇಲ್ಲ ಅನ್ನೋ ಮನಸ್ಸು ಬರಲಿಲ್ಲ ನನಗೆ. ಹಾಗಾಗಿ ಸರಿ ಅಂತ ಹೇಳಿ ಒಪ್ಕೊಂಡು ಮಾಡಿದೆ. ಸೊ ಅದನ್ನ ನಿಜವಾಗ್ಲೂ ಪೂರ್ತಿಯಾಗಿ ನಿಭಾಯಿಸಿದ್ದೀನಿ ಅಂತ ಅಂದ್ರೆ ಅವ್ರು ಕೊಟ್ಟಿರೋ ಅವಕಾಶನ ಪೂರ್ತಿಯಾಗಿ ನಿಭಾಯಿಸಿದ್ದೀನಿ ಅಂತ ಅನ್ಕೊಂತೀನಿ. ಇದು ಹೇಗೆ ಅಂದ್ರೆ, ಜಸ್ಟ್ ಒಂದು ಟ್ರೈಲರ್ ಅಲ್ಲಿ ನನ್ನ ಎಂಟ್ರಿ ಸೀನ್ ನೀವು ನೋಡಿರ್ಬೋದು. ಈ ಎಂಟ್ರಿ ಸೀನ್ನ ನೋಡಿ ನನಗೆ ಎರಡು ಅವಕಾಶಗಳು ಸಿಕ್ಕಿದೆ. ಅದರಲ್ಲಿ ಒಂದಾಗಲೇ ಮುಗಿಸಿದ್ದೀನಿ, ಇನ್ನೊಂದು ಮಾಡಕ್ ಹೋಗ್ತಾ ಇದ್ದೀನಿ. ಎಲ್ಲರೂ ಬಂದು ನಾನು ನೋಡ್ದಂಗೆ ಸಿನಿಮಾ ಮಾಡಿ ಆ, ಕಾಯ್ತಾ ಇರ್ತಾರೆ ಅವಕಾಶಕ್ಕೆ. ಸೊ ಈ ಸಿನಿಮಾ ರಿಲೀಸ್ ಆಗಕ್ ಮುಂಚೆನೆ ನನಗೆ ಎರಡು ಅವಕಾಶ ಸಿಕ್ಕಿರೋದಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಸೂರ್ಯನೇ ಕಾರಣ. ಸೊ ಅವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ಚಿರಋಣಿ ಆಗಿರ್ತೇನೆ. ಮತ್ತೆ ಆ, ಸಾರ್ ಒಬ್ರು ಹೇಳಿದ್ರು, ಇದರಲ್ಲಿ ಒಂದು ನೆಗೆಟಿವ್ ಬಂದು ನಿಜವಾಗ್ಲೂ ಈಗಿನ ಯುವಕರು ಹೇಗೆ ಅಂದ್ರೆ ನೆಗೆಟಿವ್ನ ಬೇಗ ಹತ್ರ ತಗೊಂಡ್ಬಿಡ್ತಾರೆ. ಇದರಲ್ಲೂ ಅಷ್ಟೇ, ನಾನು ಎಂಟ್ರಿ ಸೀನಲ್ಲಿ ನಾನು ಸಿಗರೇಟ್ ಸೇದ್ಕೊಂಡ್ಬರ್ತೀನಿ. ಸೊ ಜನ ಬಂದು ಏನ್ ಮಾಡ್ತಾರೆ ಅಂದ್ರೆ, ಯಾವ ಯುವಕರು ಏನ್ ಮಾಡ್ತಾರೆ, ನಾನು ಸಿಗರೇಟ್ ಸೇದೋದನ್ನ ಗಮನಿಸ್ತಾರೆ ಹೊರತು ನಾನು ಏನ್ ಬಾಡಿ ತೋರಿಸ್ತೀನಿ ಅದನ್ನ ಗಮನಿಸಲ್ಲ. ಸೊ ಇದ್ರಲ್ಲಿ ಎರಡು ಇದೆ, ಒಳ್ಳೇದು ಇದೆ, ಕೆಟ್ಟದು ಇದೆ. ದಯವಿಟ್ಟು ಅದ್ರಲ್ಲಿ ಗೊತ್ತು ಎಲ್ರಿಗೂ, ಸಿಗರೇಟ್ ಸೇದೋದು ಕೆಟ್ಟದು ಅಂತ ಗೊತ್ತು, ಬಾಡಿ ಮಾಡೋದು ಒಳ್ಳೇದು ಅಂತ ಗೊತ್ತು. ಸೊ ಅದು ಅವ್ರಿಗೆ ಬಿಟ್ಟಿರೋದು. ಸೊ ಅವರು ವಿವೇಚನೆಗೆ. ಅಂದ್ರೆ ಬಾಡಿ ಮಾಡಬೇಕು ಅಂತ ಹೇಳಿದ್ರೆ ಒಳ್ಳೆಯ ಆರೋಗ್ಯದ ಆಹಾರ ತಿನ್ಬೇಕು, ಈ ಥರ ಇರುತ್ತೆ. ಸೊ ಮೊದಲೇ ಅಂದ್ರೆ ಕೊನೆಯದಾಗಿ ಸೂರ್ಯನ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ ಹೇಳ್ಬೇಕು ಅಂತ ಕೇಳ ಇಷ್ಟಪಡ್ತೀನಿ. Thank you, thank you.
ಮತ್ತೆ ಹೋಗ್ಬೇಕು, ಜೊತೆಲಿ ಹೋಗ್ಬೇಡ ಸರ್. ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಈ ವಚನ ಇವರಿಗೆ ಡೈರೆಕ್ಟಾಗಿ ಅವ್ರಿಗೆ ಸಲ್ಲುತ್ತೆ ಇವತ್ತಿನ ದಿನ. ಸೂರ್ಯಣ್ಣ ಹೆಂಗ್ ಬಂದ್ರು ಅಂದ್ರೆ, ಲಹರಿ ಸಂಸ್ಥೆಗೆ. ಹೀಗೆ ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಫಸ್ಟು ಹಾಡುಗಳು ನೋಡಿ ಸರ್ ಅಂದರು. ನಾವು ಇವ್ರು ಸಲಗಾಲ್ ಆ್ಯಕ್ಟ್ ಮಾಡಿರೋದು, ಇವ್ರ ಬ್ಯಾಕ್ಗ್ರೌಂಡು ನನಗೇನು ಗೊತ್ತಿಲ್ಲ. ಒಂದು ನಿರ್ಮಾಪಕರಾಗಿ ಬಂದರು. ಬಂದಾಗ ಹಾಡುಗಳು ನೋಡಿದೆ, ಬ್ಯಾಕ್ಗ್ರೌಂಡೆಲ್ಲ ನೋಡಿದೆ. ಕೆ ಇಂದ್ರ ಅವರು ಅದ್ಭುತವಾಗಿ ಮ್ಯೂಸಿಕ್ ಮಾಡಿದರು, ಹಾಡುಗಳು ಚೆನ್ನಾಗಿತ್ತು. ಸಿಂಗರ್ಸು ಒಳ್ಳೊಳ್ಳೆ ಸಿಂಗರ್ಸ್ ಹಾಕಿದ್ರು, ಕೈಲಾಶ್ ಖೇರು, ವಿಜಯ್ ಪ್ರಕಾಶು ಎಲ್ಲರೂ. ಸಾಹಿತ್ಯನೂ ಚೆನ್ನಾಗಿತ್ತು. ನಮ್ಮ ಟೀಮ್ ಇತ್ತು, ಕೇಳಿದೆ ಏನಪ್ಪ ಈ ಥರ ಸಿನಿಮಾ ತೊಗೊತಾ ಇದ್ದೀವಿ ಸರ್, ಚೆನ್ನಾಗಿ ಹೋಗುತ್ತೆ ಸರ್ ಅಂದರು. ಇವತ್ತು ಯೂತ್ಗೆ ಅವ್ರು ಏನು ಹೇಳ್ತಾರೋ ನಾನು ಹಂಡ್ರೆಡ್ ಪರ್ಸೆಂಟ್ ಕೇಳ್ತೀನಿ ನಮ್ಮ ಆಫೀಸಲ್ಲಿ. ಚೆನ್ನಾಗಿ ಹೋಗುತ್ತೆ ಸರ್, ಚೆನ್ನಾಗಿ ಮಾಡಿದ್ದಾರೆ ಅಂತಂದರು. ಇವ್ರು ಭಾಳ ಎಮೋಷನಲ್ಲು ಸೂರ್ಯವರು. ನೋಡೋಕ್ಕೆ ದೇಹ ಭಾಳ ದೊಡ್ಡದು, ಹೃದಯನೂ ಅಷ್ಟೇ ದೊಡ್ಡದು, ಮುಗ್ಧತೆ ಇದೆ. ಅದು ನಾನು ನೋಟಿಸ್ ಮಾಡಿದೆ. ನನಗೆ ಯಾರು ಯಾರು ಇನ್ಫ್ಲೂಯೆನ್ಸ್ ಹಾಕಿರಲಿಲ್ಲ, ಏನೂ ಮಾಡಿರಲಿಲ್ಲ. ನಮ್ಮ ಆಫೀಸಲ್ಲಿ ಯಾರು ಬಂದರೂ ಕೂಡ ಬರುವವರಿಗೆ ಸ್ವಾಗತ, ಬರದೇ ಇರೋರು ನಮಸ್ಕಾರ, ನಿಮ್ಗೆ ಗೊತ್ತಿದೆ ಸರ್. ಸೊ ಇಮಿಡಿಯೇಟಾಗಿ ಆಯಿತು, ಹಾಡುಗಳು ಚೆನ್ನಾಗಿದೆ, ಏನ ಏನಾಗಬೇಕು ಅಂದರು, ಏನೋ ಒಂದು ಅಮೌಂಟ್ ಹೇಳಿದ್ರು. ನಾನು ಇಮಿಡಿಯೇಟಾಗಿ ಒಂದು ಒಳ್ಳೆ ಮೊತ್ತನೇ ಕೊಟ್ಟೆ ಅವ್ರಿಗೆ. ಇರಲಿ, ಅದು ಫಿಗರ್ ನಾನು ಯಾವತ್ತೂ ಹೇಳೋದಿಲ್ಲ. ಸಂತೋಷ ಆಯಿತು ಅವ್ರಿಗೆ. ಇಮಿಡಿಯೇಟಾಗಿ ಅವ್ರು ಕೆಲವೆಲ್ಲ ದುಃಖ ದುಮ್ಮಾನಗಳನ್ನ ಹೇಳ್ಕೊಟ್ರು ನನಗೆ. ಅದು ಹೇಳ್ಕೊಂಡಾಗ ನನ್ನ ತುಂಬ ನೋವಾಯಿತು. ಇಷ್ಟು ಕಷ್ಟಪಟ್ಟು ಪಿಕ್ಚರ್ ಮಾಡಿದ್ದಾರೆ ಇವರು. ಆಮೇಲೆ ಇಂಡಸ್ಟ್ರಿನಲ್ಲಿ ಇವ್ರು ಯಾರು ನಂಬ್ಕೊಂಡಿದ್ರು, ಯಾರು ಸಪೋರ್ಟ್ ಮಾಡ್ತೀನಿ ಅನ್ಕೊಂಡಿದ್ರು, ಅವರೇ ಇವ್ರಿಗೆ ಯಾವ ರೀತಿ ನೋವು ಪಡಿಸ್ತು ಅಂತ ಅದಕ್ಕೆ ಕೆಲವೆಲ್ಲ ವಿಷಯ ಹೇಳ್ಕೊಟ್ರು ನನಗೆ. ಓ, ಈ ರೀತಿ ನಾವು ಸಂಗೀತ ಕ್ಷೇತ್ರದಲ್ಲಿ ಇರ್ತೀವಿ, ನಮ್ಗೆ ಗೊತ್ತಾಗಲ್ಲ, ನಮ್ಮ ಚೇಂಬರಲ್ಲಿ ಯಾರು ಬರಲ್ಲ, ಹಿಂಗೆಲ್ಲ ನಡೀತಾ ಅಂತ ಶಾಕ್ ಆಗ್ಬಿಟ್ಟೆ ನಾನು. ನಿಮ್ಗೆ ಏನು ಮ್ಯಾಕ್ಸಿಮಮ್ ಸಪೋರ್ಟ್ ಆಗಬೇಕು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದೆ. ಮಾಡ್ತಾ ಇದೀವಿ ಸರ್, ಖಂಡಿತ ಮುಂದಕ್ಕೂ ಮಾಡ್ತೀವಿ ಸೂರ್ಯ ಅವರೇ. ನಿಮಗೆ
ಜನಪದ ಹಾಡೊಂದು ಬಳಕೆ ಆಗಿದೆ
ಮುಂಗುಂಡಾದ ಮಾದೇಶ್ವರ ಶರಣು ಶರಣಯ್ಯ
ಆ ಹಾಡು ಆ್ಯಕ್ಚುಲಿ ಬಳಕೆ ಆಗಿದೆಯಾ ಅಥವಾ ಏನಾದ್ರು ಆ ಥರದ್ದು ಏನಾದರೂ ಸಮಸ್ಯೆ?
ಅದ್ಭುತವಾಗಿ ಇರುವಂಥ ಹಾಡನ್ನ ಬಳಕೆ ಮಾಡಿದ್ದಾರೆ. ಜನಪದ ಹಾಡಿಗೆ ಯಾವುದು ಸಾಹಿತ್ಯಿಕ ರೈಟ್ಸ್ ಇಲ್ಲ ಸರ್, ಒಂದು. ಎರಡನೇದು, ಅದರಲ್ಲಿ ಏನಾದರೂ ರಚನೆ ಅಂತ ಬೇರೆಯವ್ರ ಹೆಸರು ಹಾಕಿದ್ರೆ ದಯಮಾಡಿ ತೆಗೆದು ಬಿಡಿ. ಯಾಕಂದ್ರೆ
ಅಲ್ಲ, ಅದರಲ್ಲಿ ನಿಮ್ಮದೇ ರಚನೆ ಅಂತಿದೆ, ನೀವೇನಾದ್ರು ಅದಕ್ಕೆ ಸೇರಿಸಿ ನೀವು ಆ ಥರದ್ದು ಏನಾರು ಆಗಿದೆ?
ನೀವು ಎರಡು ನಾಲ್ಕು ಪದಗಳನ್ನು ಬರೆದಿದ್ದೀರಾ, ಇರ್ಲಿ, ರಚನೆ ಜಾನಪದ ಅಂತ ಹಾಕ್ಬಿಟ್ಟು ಮೂಲ ಜಾನಪದ ಅಂತ ಹಾಕಿ ಪಕ್ಕದಲ್ಲಿ ನಿಮ್ಮ ಹೆಸರು ಹಾಕಿ, ಹಂಗೆ ಹಾಕೊಳ್ಳಿ.
ಹಂಗೆ ಹಾಕೊಳ್ಳಿ.
ಯಾಕಂದ್ರೆ ಜಾನಪದ ಅಂತ ಹಾಕ್ಬಿಟ್ಟು, ಸಾರಿ, ನಿಮ್ಮ ಹೆಸರು ಹಾಕ್ಬಿಟ್ರೆ ನೀವು ಜಾನಪದರಲ್ಲ, ನಾವೆಲ್ಲ ಜನರು. ಸೊ ಹಾಡುಗಳು ತುಂಬಾ ಚೆನ್ನಾಗಿ ಬಂದಿದೆ, ಪಿಕ್ಚರೈಸೇಷನ್ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್, ನಾನು ಬಿ ಕೆ ಶಿವರಾಮ್ ಸಾಹೇಬರು, ಅಶೋಕ್ ಕುಮಾರ್ ಅವರು, ನಾಗರಾಜ್ ಅವರು, ಸಾಂಗ್ಲಿಯಾನ ಅವರು, ಮರಿಸ್ವಾಮಿ ಸಾಹೇಬರು I P S, ಇವ್ರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ನಾನು.
ಬಹಳ ಭೂಗತ ಜನ ಅವ್ರ ಬಗ್ಗೆ ಬಹಳ ಹೇಳ್ತಾ ಇದ್ರು, ಇವ್ರು ಹಂಗಂತೆ ಹಿಂಗಂತೆ ಅದು ಇದು ಅಂತ ಅಂದ್ಬಿಟ್ಟು ಶಾರ್ಟ್ ಶೂಟ್ ಮಾಡಿದವರು, ಶೂಟ್ ಶೂಟ್ ಮಾಡಿದವರು, ಇದೆಲ್ಲ ನಾನು ನೋಡಿದ್ದೀನಿ, ಕೇಳಿದ್ದೀನಿ. ಬಟ್ ನಾನು ಯಾವತ್ತೂ ಕೂಡ ಈ ಥರ ಒಂದು ಸಿನಿಮಾ, ಈ ಥರ ಒಂದು ಕಂಟೆಂಟ್ ನಮಗೆ ಬರುತ್ತೆ, ನಾವು ಬಿಡುಗಡೆ ಮಾಡ್ತೀವಿ ಅಂತ ನಾನು ನನ್ನ ನನ್ನ ಜನ್ಮದಲ್ಲೂ ಅಂದ್ಕೊಂಡಿರ್ಲಿಲ್ಲ. ಗೀತಸಾರ, ಪರಿವರ್ತನೆಯೇ ಜಗದ ನಿಯಮ. ಸೊ ಯಾರು ಏನು ಬೇಕಾದ್ರೂ ಪರಿವರ್ತನೆ ಆಗೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಇದು ಒಂದು ಆಪರ್ಚುನಿಟಿ ನನಗೆ ನೀವು ಕೊಟ್ಬಿಟ್ರಿ. ಸೊ ಆ ವೇದಿಕೆಯಲ್ಲಿ ಅವ್ರನ್ನೂ ಕೂಡ ನಾನು ನೋಡ್ದಂಗೆ ಆಯಿತು. ಎಲ್ಲರಿಗೂ ಒಳ್ಳೇದಾಗಲಿ, ಈ ಪಿಕ್ಚರ್ ಸೂಪರ್ ಹಿಟ್ ಆಗಲಿ. ಆ ಮಕ್ಕಳು ನೋಡಿ ನನಗೆ ದಯಮಾಡಿ ಅಂಧ ಮಕ್ಕಳು ಅಂತ ಹೇಳ್ಬೇಡಿ ಸರ್, ಹೇಳ್ಬೇಡಿ, ತುಂಬಾ ದುಃಖ ಆಗುತ್ತೆ. ಯಾಕಂದ್ರೆ ನಮ್ಗೆ ಎರಡೆರಡು ಕಣ್ಣು ಕೊಟ್ಟಿದ್ದಾನೆ ದೇವರು. ಈ ಎರಡು ಕಣ್ಣಲ್ಲಿ ಚೆನ್ನಾಗಿ ನೋಡಿ ಕೂಡ ಒಳ್ಳೆ ಕೆಲಸ ಮಾಡಲ್ಲ. ಈ ಒಂದಕ್ಕೆ ಒಂದು ಕಣ್ಣು ಕೊಟ್ಬಿಟ್ಟು ಅವ್ರಿಗೆ ಒಂದು ಕಣ್ಣು ಒಂದು ಕಣ್ಣು ಅವ್ರಿಗೆ ಕೊಟ್ಬಿಟ್ಟಿದ್ರೆ ಆ ಭಗವಂತನ thanks ಹೇಳ್ತಾ ಇದ್ದೆ. ಬಹಳ ಜನ ಇದ್ದಾರೆ ಕಲ್ಲಿನಕೋಟೆಯಲ್ಲಿ, ವಿಧಾನಸೌಧದಲ್ಲಿ, ಎರಡೆರಡು ಕಣ್ಣು ಇಟ್ಕೊಂಡು ಕೂಡ ಒಳ್ಳೆ ಕೆಲಸ ಮಾಡಲ್ಲ. ಎಲ್ಲ ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಸೊ ಅವ್ರು ನೋಡಿದಾಗ ನಂಗೆ ಬಹಳ ಎಮೋಷನಲ್ ಆಗುತ್ತೆ. ಸೊ ದಯಮಾಡಿ ಆ ಪದ ಯೂಸ್ ಮಾಡಿ, ಅಂದವಾದ ಮಕ್ಕಳು ಅಂದ್ಬಿಡಿದೆ. I wish you all the best sir. ದೇವರು ಒಳ್ಳೇದು ಮಾಡಲಿ. God bless you, we are with you
Rowdyism ವೈಭವೀಕರಣ
ಮುಗಿಸಿಲ್ಲ, ಕಟ್ ಮಾಡಲ.
sir. ನೋಡಿ, ಅವ್ರ ಕಂಟೆಂಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಬ್ಬರು ನಮ್ಮ ಸಮಾಜದಲ್ಲಿ ತಪ್ಪು ದಾರಿ ಹೋಗೋದು ಹೋಗ್ಬಿಡ್ತಾರೆ, ಗೊತ್ತಾಗಲ್ಲ, ಇವ್ರು ಎಕ್ಸ್ಪ್ಲೇನ್ ಮಾಡೋರು ಅವರು. ಅದು ಹೋದ್ಮೇಲೆ ಎಂತೆಂಥ ಅನಾನುಕೂಲಗಳಾಗುತ್ತೆ, ತಂದೆ ತಾಯಿಂದ್ರು ಯಾವ ರೀತಿ ಅನುಭವಿಸ್ತಾರೆ, ತಂದೆ ತಾಯಿಂದ್ರೆ ಬಂದು ಅವ್ರನ್ನ ಸ್ಮಶಾನದಲ್ಲಿ ಸುಡುವಂತ ಪರಿಸ್ಥಿತಿ ಇದೆ. ಇದೆಲ್ಲ ಮಾಡಬಾರ್ದು ಮುಂದಕ್ಕೆ. ಇದೆಲ್ಲ ಮಾಡಿದ್ರೆ ಈ ರೀತಿ ಆಗುತ್ತೆ, ಕುಟುಂಬಗಳ ಹಾಳಾಗುತ್ತೆ, ಇಡೀ ಸಮಾಜದಲ್ಲಿ ಕೆಟ್ಟ ಹೆಸರು ಬರುತ್ತೆ. ಇದಕ್ಕೆ ಏನು ಬೇಕೋ ಇದು ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಸಿನಿಮಾ ಮಾಡಿದ್ದಾರೆ.